ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ವಾಹನಗಳು ಖರೀದಿಸಲು 2024ರ ವರ್ಷ ಅದೃಷ್ಟನಾ ಅಥವಾ 2025ರ ವರ್ಷ ದುರದೃಷ್ಟನಾ? ಸಂಪೂರ್ಣ ಮಾಹಿತಿ. ವಾಹನಗಳನ್ನು ಖರೀದಿಸಲು ಸಮಯ, ಗಳಿಗೆ, ದಿನ, ವಾರ, ತಿಂಗಳು, ವರ್ಷ ಅಂತ ಏನಿಲ್ಲ. ಕೈಯಲ್ಲಿ ದುಡ್ಡು, ವಾಹನ ಖರೀದಿಸಲು ಮನಸ್ಸಿದ್ದರೆ ಸಾಕು. ಯಾವಾಗಲೂ ಬೇಕು ಆವಾಗ ಖರೀದಿಸಿಕೊಂಡು ಮನೆಗೆ ಬರಬಹುದು. ಆದರೆ ಒಂದು ವಸ್ತು ಖರೀದಿಸುತ್ತೇವೆ ಮುಂಚೆ ಅದರಿಂದ ನಮಗೆ ಉಪಯೋಗ ಇದೆಯಾ ಇಲ್ವಾ ಅಂತ ಹೇಗೆ ನೋಡ್ತೇವೋ ಹಾಗೆ ಅದರಿಂದ ನಮಗೆ ಭವಿಷ್ಯದಲ್ಲಿ ಅದೃಷ್ಟ ಅಥವಾ ದುರದೃಷ್ಟ ಬರುತ್ತದಾ ಅಂತ ನೋಡಿಕೊಳ್ಳಬೇಕಾಗುತ್ತದೆ. ವಿಷಯಕ್ಕೆ ಬಂದರೆ ವಾಹನಕ್ಕೆ ಅಧಿಪತಿ ಗ್ರಹ shani ಗ್ರಹ ಅಂತ ಕರಿತೀವಿ. ಅಂದ ಮೇಲೆ 2024ಕ್ಕೆ shani ವರ್ಷ ಅಂತ ಕರಿತೀವಿ. ಅದು ಹೇಗೆ ಅಂದರೆ 2 + 0 2 2 4 ಒಟ್ಟು ಕೂಡಿದರೆ 8 ಬರುತ್ತದೆ. ಈ 8 ಸಂಖ್ಯೆಗೆ shani ಗ್ರಹ ಅಧಿಪತಿ ಇರುತ್ತದೆ. ಈ shani ವರ್ಷದಲ್ಲಿ ಯಾರೇ ವಾಹನ ಖರೀದಿಸಿದರೆ ಅವರವರ ಕರ್ಮಾನುಸಾರವಾಗಿ ಅವರಿಗೆ ಅದೃಷ್ಟ ಬರುತ್ತದೆ. ಆದರೆ 2025ರಲ್ಲಿ 2 2 5 = 9 ಬರುತ್ತದೆ. 9 ಅಂದರೆ ಕುಜಗ್ರಹ. ಕುಜಗ್ರಹ ಮತ್ತು shani ಅಂಶದಾಗಿರುವ ವಾಹನ ವಿರುದ್ಧವಾಗ್ತಾನೆ. ಉದಾಹರಣೆಗೆ ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಜಗಳ ಬರ್ತಿದೆ ಅಂದರೆ ಅದಕ್ಕೆ ಕುಜದೋಷ ಹೇಗೆ ಕಾರಣವೋ ಹಾಗೆ 2025ರಲ್ಲಿ ಕುಜ ಕೆಲಸ ಮಾಡುತ್ತಾನೆ. ಯಾರದು ಮದುವೆ ಆಗಿದೆಯೋ ಅವರು 2020ರಲ್ಲಿ ವಾಹನ ಖರೀದಿಸಿದರೆ ಕುಜದೋಷದಿಂದ ಅಪಘಾತ, ಜಗಳ, ವೈಮನಸ್ಸು, ಕಿರಿಕಿರಿ, ಬೆಂಕಿಯಿಂದ ತೊಂದರೆ, ಅನಾರೋಗ್ಯ, ವಿಪರೀತ ಅರ್ಧ ತಲೆನೋವು, ವಿವಾಹ ವಿಚ್ಛೇದನ, ಅಲ್ಪ ಆಯುಷ್ಯ ಜೀವನ ಹೀಗೆ ಹಲವಾರು ತೊಂದರೆಗಳು ಕಲ್ಪಿಸಿದ 9 ದಿನದಲ್ಲಿ ಶುರುವಾಗುತ್ತದೆ. ಪರಿಹಾರ: ಈ 2020ರಲ್ಲಿ ವಾಹನ ಖರೀದಿಸಬೇಕು ಅಂತ ನಿರ್ಧರಿಸಿದಾಗ ಮೊದಲು ಜಾತಕದಲ್ಲಿ ಕುಜದೋಷ ನಿವಾರಣೆ ಮಾಡಿಕೊಳ್ಳಬೇಕು. ಮಂಗಳವಾರ ಅಮಾವಾಸ್ಯೆ, ಶನಿವಾರ ಹುಣ್ಣಿಮೆ ದಿನಗಳಲ್ಲಿ ಬಿಟ್ಟು ಯಾರು 6, 15, 24 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಹೆಣ್ಣು ಮಕ್ಕಳಿಂದ ಶುಕ್ರವಾರ ದಿನ ಅಥವಾ ಬುಧವಾರ ದಿನ ಅವರ ಕೈಯಿಂದ ಖರೀದಿಸಿದರೆ ಅವರ ಕೈ ಅದೃಷ್ಟದಿಂದ ನಮಗೆ ಖುಷಿ, ನೆಮ್ಮದಿ, ಪ್ರೀತಿ, ಧನ ಆಕರ್ಷಣೆ ಎಲ್ಲ ರೀತಿಯ ತರಹ ಭಾಗ್ಯ ಫಲ ದೊರೆಯುತ್ತದೆ. ಪ್ರೀತಿಯಿಂದ ಧನ್ಯವಾದ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.